ನಮಸ್ಕಾರ, IRRA VAASTU ವೀಕ್ಷಕರಿಗೆ ಸ್ವಾಗತ. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ಪಶ್ಚಿಮಕ್ಕೆ ಅಧಿಕ ಖಾಲಿ ಜಾಗದ ವಾಸ್ತು ವಿಚಾರವಾಗಿ ನಿಮಗೆ ವಿವರಿಸಲಿಕ್ಕೆ ಬಯಸ್ತೇನೆ. ಯಾಕೆ ಅಂತಂದರೆ ಈ ಹಿಂದಿನ ಸಂಚಿಕೆಯಲ್ಲಿ ದಕ್ಷಿಣಕ್ಕೆ ಖಾಲಿ ನಿವೇಶನ ಅಥವಾ ಅಧಿಕ ಜಾಗವನ್ನು ಕೊಂಡುಕೊಂಡರೆ ಏನಾಗುತ್ತದೆ ಎಂದು ನಿಮಗೆ ವಿವರಿಸಿದ್ದೆ. ಅದೇ ರೀತಿ ಈ ದಿನ ನಾವು ವಾಸವಿರುವ ನಿವೇಶನ ಅಥವಾ ನಾವು ವಾಸವಿರುವ ಮನೆಯಿಂದ ಪಶ್ಚಿಮಕ್ಕೆ, ನಮ್ಮ ಹಿಂದೆಗೆ ಪಶ್ಚಿಮಕ್ಕೆ ನಾವು ಯಾವುದಾದ್ರೂ ಒಂದು ಖಾಲಿ ಜಾಗ ಬಂದು ಅದನ್ನು ನಾವು ತೊಗೊಳೋದು ಅಥವಾ ಅಲ್ಲಿ ಒಂದು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿ ಮನೆಗೆ ಅಟ್ಯಾಚ್ ಮಾಡ್ಕೊಳೋದು, ನಾವು ವಾಸ ಇರೋ ಮನೆಯಿಂದ ಪಶ್ಚಿಮಕ್ಕೆ ಖಾಲಿ ಜಾಗ ತೊಗೊಂಡ್ರೆ ಏನಾಗುತ್ತೆ ಅಥವಾ ಅಲ್ಲಿ ನಾವು ಕನ್ಸ್ಟ್ರಕ್ಷನ್ ಮಾಡಿದ್ರೆ ನಮ್ಗೆ ಅದು ಎಷ್ಟು ಮಟ್ಟಕ್ಕೆ ಬೆನಿಫಿಟ್ ಅನ್ನೋದ್ರ ಬಗ್ಗೆ ನಿಮಗೆ ವಿವರಿಸಲಿಕ್ಕೆ ಬಯಸ್ತೇನೆ. ಇದೇ ರೀತಿ ನಮ್ಮ IRRA VAASTU ಚಾನಲ್ನ ಯಾರೆಲ್ಲ ವೀಕ್ಷಣೆ ಮಾಡ್ತಾ ಇದ್ದೀರಾ, ಅದೇ ರೀತಿ ಕೆಲವರು ನನಗೆ ಫೋನ್ ಮಾಡಿನೂ ಅವರ ಸಮಸ್ಯೆಗಳು ಅಥವಾ ನಮ್ಮ ಮನೆ ವಾಸ್ತು ಈ ರೀತಿ ಇದೆ, ನಾವು ಈ ರೀತಿ ಮಾಡಿಕೊಳ್ಬೇಕು, ನೀವು ನಮಗೆ ವಿಡಿಯೋ ಅಪ್ಲೋಡ್ ಮಾಡಿರೋದ್ರಿಂದ ನಮಗೆ ತುಂಬ ಅನುಕೂಲ ಆಗ್ತಾ ಇದೆ ಅಂತ ಕೆಲವೊಬ್ಬರು ನಮಗೆ ಫೋನ್ ಮಾಡಿ ಕೂಡ ಹೇಳಿದ್ದಾರೆ. ಅವರಿಗೆಲ್ಲ ನನ್ನ ಕಡೆಯಿಂದ ಧನ್ಯವಾದಗಳು. ಇದೇ ರೀತಿ ನಮ್ಮ IRRA VAASTU ಚಾನಲ್ನ ವೀಕ್ಷಣೆ ಮಾಡ್ತಾಯಿರಿ ಮತ್ತು ನಿಮ್ಮ ಸ್ನೇಹಿತರು ಬಂಧು ಬಳಗಕ್ಕೂ ವಾಸ್ತು ವಿಚಾರಗಳನ್ನ ತಿಳಿಸಿ ಅಂತ ಹೇಳ್ತಾ, ನಮ್ಮ IRRA VAASTU ಚಾನಲ್ನಲ್ಲಿ ನಾವು ಕೊಡ್ತಾ ಇರತಕ್ಕಂಥ ವಾಸ್ತುವಿನ ವಿಚಾರಗಳು ನಿಮಗೆ ತುಂಬ ಅನುಕೂಲ ಆಗ್ತಾ ಇದೆ ಅಂತಲೂ ಭಾವಿಸ್ತೇನೆ. ಇದೇ ರೀತಿ ಮುಂದಿನ ದಿನಗಳಲ್ಲೂ ನಾವು ಏನು ಅಪ್ಲೋಡ್ ಮಾಡ್ತೀವಿ ಹೊಸ ಹೊಸ ವಿಚಾರಗಳನ್ನ ಇದೇ ರೀತಿ ನೋಡ್ತಾ ಇರಿ. ಈ ದಿನದ ವಾಸ್ತು ಸಂಚಿಕೆನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇದು ಪೂರ್ವದ ರಸ್ತೆ, ನಾನು ಒಂದು ಉದಾಹರಣೆಯಾಗಿ ತಗೊಂಡಿದ್ದೇನೆ. ಇದು ಪೂರ್ವದ ರಸ್ತೆಗೆ ಒಂದು ನಿವೇಶನದಲ್ಲಿ ಮನೆ ಕಟ್ಟಿರ್ತೀರ, ಎಲ್ಲ ವಾಸ್ತು ರೀತಿಯಲ್ಲಿ ಮನೆ ಕಟ್ಕೊಂಡು ಅನುಕೂಲ ಆಗಿರುತ್ತೆ, ಸ್ವಲ್ಪ ಸಫಿಷಿಯೆಂಟಾಗಿ ಅನುಕೂಲ ಆಗಿರುತ್ತೆ, ನೆಮ್ಮದಿಯಾಗಿರ್ತೀರ. ಈ ಮನುಷ್ಯನಿಗೆ ಏನಾಗುತ್ತೆ ಅಂದರೆ ಕಾಮನ್ ಆಗಿ ಇರೋದ್ರಲ್ಲಿ ಅನುಕೂಲ ಆಗಿ ಎಲ್ಲ ವ್ಯವಸ್ಥೆಗಳು ಇರೋ ಮನೆಯೇ ಚಿಕ್ಕದೋ ದೊಡ್ಡದೋ ಇರೋದ್ರಲ್ಲೆಲ್ಲ ಅನುಕೂಲ ಆಗ್ತಾ ಆಗ್ತಾ ಏನಾಗುತ್ತೆ ಅಂತಂದರೆ ಇನ್ನೂ ದೊಡ್ಡದು ಮನೆ ಬೇಕು ಅನಿಸುತ್ತೆ, ಅಥವಾ ಇನ್ನೂ ಕಾರ್ ತೊಗೊಳೋಣ ಅನಿಸುತ್ತೆ, ಕಾರ್ ತೊಗೊಂಡ್ರೆ ಎರಡು ಕಾರ್ ತೊಗೊಳೋಣ ಅನಿಸುತ್ತೆ, ಅಥವಾ ಇರೋ ಜಾಗ ಸಾಲ್ತಾ ಇಲ್ಲ ಇನ್ನೂ ದೊಡ್ಡದು ಮನೆ ಮಾಡಬೇಕು ಅನ್ನೋದು ಅದು ಸರ್ವೇ ಸಾಮಾನ್ಯವಾಗಿ ಎಲ್ಲರಿಗೂ ಬರೋ ಅಂಥ ವಿಚಾರ. ಆ ವಿಚಾರಗಳಲ್ಲಿ ಮಾಡ್ತಾ ಏನಾಗ್ತದೆ ಅಂತಂದರೆ ಎಲ್ಲ ಅನುಕೂಲವಾಗಿರುತ್ತೆ, ನಡೀತಾ ಇರುತ್ತೆ. ಆವಾಗ ಇರೋ ಜಾಗದಿಂದ ಪಶ್ಚಿಮಕ್ಕೆ ಒಂದು ಖಾಲಿ ಜಾಗ ಬೇರೆಯವ್ರದ್ದು ಒಂದು ಸೈಟ್ ಇರುತ್ತೆ ಅಥವಾ ಮನೆಯೇ ಇರುತ್ತೆ, ಅದನ್ನು ಸೇಲ್ಗೆ ಬರುತ್ತೆ, ಸೇಲ್ಗೆ ಕೊಡ್ತೀವಿ ಅಂತಾರೆ, ನೀವು ತೊಗೊಳಂಗಿದ್ರೆ ತಗೊಳ್ಳಿ, ನಿಮಗೆ ಅಟ್ಯಾಚ್ ಆಗುತ್ತೆ ಅಂತ ಕಾಮನ್ ಆಗಿ ಕೇಳ್ತಾರೆ. ಆಗ ಏನು ಮಾಡ್ತಾರೆ, ನಾವು ಇರೋ ಮನೆಯಿಂದ ಪಶ್ಚಿಮಕ್ಕೆ ವೆಸ್ಟ್ ಸೈಡ್ಗೆ ಖಾಲಿ ಜಾಗ ತೊಗೊಂಡು ನಮಗೆ ಕಾರ್ ನಿಲ್ಸೋದಕ್ಕಾಗುತ್ತೆ, ಅಥವಾ ನಾವು ಅಲ್ಲೊಂದು ಇದೇ ಮನೆಗೆ ಅಟ್ಯಾಚ್ ಮಾಡಿ ಒಂದು ಅಟ್ಯಾಚಲ್ಲಿ ಒಂದು ಮನೆ ಕಟ್ಕೊಳೋಣ, ಇನ್ನೂ ನಮ್ಮ ಮನೆ ದೊಡ್ಡದಾಗಿ ಮಾಡ್ಕೊಳೋಣ, ಅನುಕೂಲ ಆಗುತ್ತೆ, ಬೇರೆ ಯಾರೋ ಬಂದು ನಮಗೆ ಡಿಸ್ಟರ್ಬ್ ಆಗೋದು ಬೇಡ, ನಾವೇ ತೊಗೊಂಬಿಡೋಣ ಅಂತೇಳಿ ಸುಮಾರು ಜನ ಇದು ಇರೋ ಜಾಗದಿಂದ ಪಶ್ಚಿಮಕ್ಕೆ ಖಾಲಿ ಜಾಗಗಳು ತೊಗೊಳ್ತಾರೆ ಮತ್ತು ಇರೋ ಅಂಥ ಮನೆಗಳನ್ನೇ ತೊಗೊಳ್ತಾರೆ. ಯಾವಾಗ ನೀವು ಇರೋ ವಾಸ ಇರೋ ಮನೆಯಿಂದ ಪಶ್ಚಿಮಕ್ಕೆ ಅಟ್ಯಾಚ್ ಮಾಡಿ ನೀವು ಖಾಲಿ ಜಾಗನೋ ಅಥವಾ ಮನೆನೋ ತೊಗೊತೀರೋ ಅದು ವಾಸ್ತು ರೀತಿಯಲ್ಲಿ ತುಂಬ ತಪ್ಪಾಗುತ್ತೆ. ಆ ರೀತಿ ಮಾಡಬಾರ್ದು. ನಾವು ವಾಸ ಇರೋ ಮನೆಯಿಂದ ಪಶ್ಚಿಮಕ್ಕೆ ನೀವು ಖಾಲಿ ಜಾಗ ಆಗಲಿ ಮನೆ ಆಗಲಿ ತೊಗೊಂಡ್ರೆ ನಿಮ್ಮ ಅವನತಿ ಅಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಇರೋ ಜಾಗದಿಂದ ಪಶ್ಚಿಮಕ್ಕೆ ಖಾಲಿ ಜಾಗ ತೆಗೆದುಕೊಳ್ಬಾರ್ದು. ನೀವು ಆ ರೀತಿ ತೊಗೊಂಡ್ರೆ ನಿಮಗೆ ಅಲ್ಲಿಂದ ಆಚೆಗೆ ನಿಮಗೆ ಇಷ್ಟು ದಿವಸ ಏನು ಅನುಕೂಲಗಳು ಕೊಟ್ಟಿರುತ್ತೆ ಆ ಅನುಕೂಲಗಳು ಅಲ್ಲಿಂದ ಆಚೆಗೆ ನಿಮಗೆ ಬರೋದಿಲ್ಲ. ಮನೆಗಳಲ್ಲಿ ವಾಸ್ತುವಿನ ರೀತಿಯಲ್ಲಿ ದೋಷಗಳು ಸ್ಟಾರ್ಟ್ ಆಗುತ್ತೆ. ಏನಪ್ಪ ಎಲ್ಲ ಚೆನ್ನಾಗಿತ್ತಲ್ಲ ಇಷ್ಟು ದಿವಸ, ನಾವು ಆ ಕಡೆ ಜಾಗ ಖರೀದಿ ಮಾಡ್ತಾನೆ ನಮಗೇನೋ ಒಂಥರ ಅನಾನುಕೂಲ ಆಗ್ತಾ ಇದೆಯಲ್ಲ, ಮನೆ ಮಕ್ಕಳು ತಂದೆ ಮಾತು ಕೇಳೋದಿಲ್ಲ, ಮನೆ ಮಕ್ಕಳಿಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುತ್ತೆ, ಮನೆ ಬಿಟ್ಟು ಹೊರಗಡೆ ಹೊರಟೋಗ್ತಾರೆ, ತಂದೆ ಮಗನಿಗೆ ಆಗೋದಿಲ್ಲ. ಅದೇ ರೀತಿ ಅವರು ಒಂದು ಒಳ್ಳೆಯ ರೀತಿಯ ಬೆಳವಣಿಗೆಗಳನ್ನ ಮಾಡೋದಕ್ಕಾಗಲ್ಲ. ಗಂಡು ಮಕ್ಕಳಿಗೆ ಅವನತಿ. ಮನೆಯಿಂದ ಪಶ್ಚಿಮಕ್ಕೆ ಯಾರು ಅಟ್ಯಾಚ್ ಮಾಡಿಕೊಂಡು ಜಾಗ ತಗೊಂಡು ಮನೆ ಕಟ್ತಾರೆ ಅಥವಾ ಜಾಗ ತಗೊಂಡು ಬಳಸೋದಕ್ಕೆ ಶುರು ಮಾಡ್ತಾರೋ ಅಲ್ಲಿಂದ ಆಚೆಗೆ ಅವ್ರಿಗೆ ಇಲ್ಲದ ಸಮಸ್ಯೆಗಳು ಸ್ಟಾರ್ಟ್ ಆಗುತ್ತೆ. ಮನೆ ಗಂಡು ಮಕ್ಕಳಿಗೆ ಗೊಂದಲ, ಆಕ್ಸಿಡೆಂಟ್ಸ್ ಆಗೋದು, ಮನೆ ಗಂಡು ಮಕ್ಕಳಿಗೆ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗೋದು, ಮನೆ ಗಂಡು ಮಕ್ಕಳಿಗೆ ಕೆಟ್ಟದ್ದಾಗುತ್ತೆ, ಮನೆ ಯಜಮಾನನಿಗೆ ಆರೋಗ್ಯ ಕೆಡೋದು ಅಥವಾ ತೊಂದರೆಗಳಾಗೋದು. ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಪಶ್ಚಿಮಕ್ಕೆ ತಗೊಂಡು ಮಾಡ್ತಾ ಇದ್ದಂಗೆ ಅವ್ರಿಗೆ ಲಾಸ್ ಆಗುತ್ತೆ, ಅಲ್ಲಿಗೆ ಬಿಸ್ನೆಸ್ ಫ್ಲಾಪ್ ಆಗೋದು. ಮತ್ತು ಅನಾನುಕೂಲಗಳು, ಇಲ್ಲದ ಅನಾನುಕೂಲಗಳು, ಮನೆ ಗಂಡು ಮಕ್ಕಳು ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿ ತುಂಬ ಲಾಸ್ ಆಗುವಂಥ ಪರಿಸ್ಥಿತಿ ಬರುತ್ತೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಮನೆಯಿಂದ ಪಶ್ಚಿಮಕ್ಕೆ ಖಾಲಿ ಜಾಗಗಳನ್ನ ಅಥವಾ ನಿವೇಶನ ಆಗಲಿ ಅಟ್ಯಾಚ್ ಮಾಡಿ ತೆಗೆದುಕೊಳ್ಳೇಬಾರ್ದು, ಅದು ತುಂಬ ತಪ್ಪು. ಯಾವುದೇ ಒಂದು ಜಾಗ ಆಗಲಿ ವಾಸ್ತುವಿನ ರೀತಿಯಲ್ಲಿ ನೀವು ಮನೆ ಮಾಡಿಕೊಂಡು ಚೆನ್ನಾಗಿರ್ತೀರ, ಆ ಮನೆಗೆ ಯಾವ ದಿಕ್ಕುಗಳಲ್ಲಿ ತೊಗೊಬೇಕು ಅಂತಿರುತ್ತೆ, ಉತ್ತರಕ್ಕೆ ಪೂರ್ವಕ್ಕೆ ತಗೊಳ್ಳಿ, ಒಳ್ಳೇದಾಗುತ್ತೆ. ಅದನ್ನು ಬಿಟ್ಟು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ, ಪಶ್ಚಿಮಕ್ಕೆ ತೆಗೆದುಕೊಂಡ್ರೆ ದಕ್ಷಿಣಕ್ಕೆ ತೆಗೆದುಕೊಂಡ್ರೆ ಏನು ತೊಂದರೆ ಆಗುತ್ತಾ ಅಂತ. ಅದೇ ರೀತಿ ಪಶ್ಚಿಮಕ್ಕೂ ತೆಗೆದುಕೊಳ್ಬಾರ್ದು. ನಿಮ್ಮ ಮನೆಯಿಂದ ಪಶ್ಚಿಮಕ್ಕೆ ತೆಗೆದುಕೊಂಡ್ರೆ ಮನೆ ಗಂಡು ಮಕ್ಕಳಿಗೆ ತುಂಬ ಅನಾನುಕೂಲ ಆಗುತ್ತೆ. ಮನೆಯಲ್ಲಿ ವಾಸ್ತುವಿನ ದೋಷ ಎಷ್ಟರ ಮಟ್ಟಕ್ಕಾಗುತ್ತೆ ಅಂದರೆ ಮನೆ ನೆಮ್ಮದಿನೇ ಹಾಳು ಮಾಡುತ್ತೆ. ಮನೇಲಿ ಯಾರೂ ನೆಮ್ಮದಿಯಾಗಿರೋದಕ್ಕಾಗಲ್ಲ. ಮನೆ ಗಂಡು ಮಕ್ಕಳು ಮನೆ ಬಿಟ್ಟು ಹೊರಗಡೆ ಹೋಗೋದು, ಸಾಲಗಾರರಾಗೋದು, ಮತ್ತು ಆಕ್ಸಿಡೆಂಟ್ಸು, ತೊಂದರೆಗಳು, ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗಿ ಏನೇನೋ ಇಲ್ಲದ ಸಮಸ್ಯೆಗಳು ಸ್ಟಾರ್ಟ್ ಆಗುತ್ತೆ. ಆದ್ದರಿಂದ ದಯಮಾಡಿ ಯಾವುದೇ ಒಂದು ಮನೆಗೆ ನಾವಿರೋ ವಾಸ ಮನೆಯಿಂದ ಪಶ್ಚಿಮಕ್ಕೆ ಯಾವುದೇ ಕಾರಣಕ್ಕೂ ಜಾಗ ಖರೀದಿ ಮಾಡಬೇಡಿ. ಮತ್ತು ಖರೀದಿ ಮಾಡಿದರೆ ಅದರಲ್ಲಿ ಮನೆ ಕಟ್ಟೋದಕ್ಕೆ ಹೋಗಬೇಡಿ, ಕಷ್ಟ ಆಗುತ್ತೆ. ಎಷ್ಟೋ ಜನ ಕಟ್ಟೋದಕ್ಕೆ ಹೋಗಿ ತೊಂದರೆಗಳು ಅನುಭವಿಸಿ ಮನೆ ಕಟ್ಟೋದಕ್ಕೆ ಆಗದೆ ಅರ್ಧಂಬರ್ಧ ಆಗಿ ಇರೋ ಮನೆಯೇ ಖಾಲಿ ಮಾಡಿರೋದು, ಮನೆಗಳು ಮಾರ್ಕೊಂಡಿರೋ ಅಂಥದ್ದು ಸುಮಾರು ನಿದರ್ಶನಗಳಿದ್ದಾವೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಇರೋ ಮನೆಯಿಂದ ಪಶ್ಚಿಮಕ್ಕೆ ಮನೆಗಳನ್ನ ಅಟ್ರಾಕ್ಷನ್ ಮಾಡೋ ಇದು ಅಟ್ಯಾಚ್ ಮಾಡೋದಾಗಲಿ ಅಥವಾ ಜಾಗ ಖರೀದಿ ಮಾಡಿ ಮನೆಗೆ ಬೆರೆಸ್ಕೊಳೋದಾಗಲಿ ಮಾಡಲೇಬಾರ್ದು. ಅದು ವಾಸ್ತುವಿನ ರೀತಿ ತುಂಬ ತಪ್ಪು ಅಂತ ಹೇಳ್ತಾ ಆ, ಇದೇ ರೀತಿ ನಮ್ಮ IRRA VAASTU ಚಾನಲ್ನ ವೀಕ್ಷಣೆ ಮಾಡ್ತಾ ಇರಿ ಅಂತ ಹೇಳ್ತಾ, ಈ ದಿನದ ವಾಸ್ತು ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ದಿನದ ವಾಸ್ತು ಸಂಚಿಕೆ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇದೇ ರೀತಿ ಇನ್ನು ಮುಂದಿನ ಸಂಚಿಕೆಗಳಲ್ಲಿ ಮುಂದಿನ ಉತ್ತರ ಪೂರ್ವ ಯಾವ ರೀತಿ ನಿಮಗೆ ಒಳ್ಳೆಯದಾಗುತ್ತೆ ಸೈಟ್ಗಳು ತೊಗೊಂಡ್ರೆ ಅಥವಾ ಬೆರೆಸ್ಕೊಂಡ್ರೆ ಅನ್ನೋದ್ರ ವಿಚಾರ ನಿಮ್ಗೆ ಹೇಳ್ತೀನಿ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.